ಬಿಜೆಪಿ ಜೆಡಿಎಸ್ ಪಕ್ಷದ ವಿರುದ್ಧ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ. ಕುಮಾರಸ್ವಾಮಿಗೆ ಭ್ರಮ ನಿರಸನವಾಗಿ ನಿದ್ರೆ ಬರ್ತಾ ಇಲ್ಲ, ಕುಮಾರಸ್ವಾಮಿ ಮಾತ್ರ ಪ್ರಾಮಾಣಿಕ ಶುದ್ಧ ಹಸ್ತರು. HDK ವಿರುದ್ಧ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ಪಾದಯಾತ್ರೆ ಮಾಡ್ತಿರೋ ಪಕ್ಷದಲ್ಲಿ ಮೂರು ಗುಂಪಿದೆ, 2 ಬಿಜೆಪಿಯಲ್ಲಿ 1 ಜೆಡಿಎಸ್ ಗುಂಪು ಪಾದಯಾತ್ರೆಯನ್ನ ಮಾಡ್ತಾ ಇದೆ ಎನ್ನುವಂಥದ್ದಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಆಪಾದನೆ ಅಷ್ಟೇ. ಅಲ್ಲಿ ಯಾರು ಪಾರ್ವತಮ್ಮನವರಿಗೆ ಕೊಟ್ಟಂತ ಸೈಟನ್ನ ಯಾರು ಕೊಟ್ಟವರು? ಕಾನೂನುಬದ್ಧವಾಗಿ ಅವ್ರು ಕೊಟ್ಟ ಅರ್ಜಿನ ಪುರಸ್ಕಾರ ಮಾಡಿರೋರು ಯಾರು? ಬಿಜೆಪಿಯ ಮುಖ್ಯಮಂತ್ರಿಯವರು ಬಸವರಾಜ ಬೊಮ್ಮಾಯಿಯರಿದ್ದಾಗ ಬಿಜೆಪಿಯ ನಾಮಿನೇಟೆಡ್ ಮಾಡಿದಂಥ ಮೂಡ ಅಧ್ಯಕ್ಷ, ಅವತ್ತಿದ್ದಂಥ ಬಿಜೆಪಿಯ ಶಾಸಕರು, ಕಾಂಗ್ರೆಸ್ನವರು, ಜನತಾದಳದವರು ಎಲ್ಲರೂ ಇದ್ದರು. ಅವರೆಲ್ಲರೂ ಹಾಕಿ ಕೇಸನ್ನ ಕ್ರಮ ತಗೊಳ್ಳಿ, ಬೇಡ ಅಂದರೆ ಯಾರು? ಕೇಂದ್ರ ಸರ್ಕಾರ ನಿಮ್ಮ ಅಧಿಕಾರ ಇದೆ, ರಾಜ್ಯದಲ್ಲಿ ಅಧಿಕಾರ ಇತ್ತು, ಯಾಕೆ ಕೊಟ್ಟರು ಪಾರ್ವತಮ್ಮನವ್ರಿಗೆ? ಅವರೊಬ್ಬರಿಗೆ ಕೊಟ್ರಾ? 150 ಜನಕ್ಕೆ ಸೈಟ್ ಕೊಟ್ಟಿದ್ದೀರಾ 50-50ನಲ್ಲಿ. ಇವ್ರಿಗೆ 48% ಕೊಟ್ಟಿದ್ದೀರಾ, ಅವ್ರಿಗೆ 50% ಕೊಟ್ಟಿದ್ದೀರಾ 150 ಜನಕ್ಕೆ. ಕುಮಾರಸ್ವಾಮಿ ಅವ್ರು ಹೇಳಿದಾರೆ ನಾನು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಸೈಟ್ ಯಾಕೆ ತಗೊಂಡ್ರಿ, ದುಡ್ಡು ಯಾಕೆ ಕಟ್ಟಿದ್ರಿ? 200 200 ತಗೊಂಡಿದ್ದೀರಾ ನೀವು. ನಿಮ್ಮ ಜೊತೆಲಿ ನಿಮ್ಮ ಪಕ್ಷದ ಸ್ನೇಹಿತರುಗಳಿಗೆ 10, 20, 30, 50 ಸೈಟ್ ಕೊಟ್ಟಿದ್ದೀರಲ್ಲ, ಇದನ್ನ ಯಾರು ತನಿಖೆ ಮಾಡಬೇಕು? ಸ್ವಲ್ಪ ತಾಳ್ಮೆಯನ್ನು ತಗೊಳ್ಳಿ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನೆಲ್ಲ ಬಯಲಿಗೆ ಎಳಿಬೋದಾಯ್ತು, ಇದನ್ನೆಲ್ಲ ಕ್ರಮ ತಗೋಬೋದಾಯ್ತು, ಇದನ್ನೆಲ್ಲ ನಿಮ್ಮ ಥರ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿ ಜೈಲಿಗೆ ಕಳಿಸೋ ಕೆಲಸ ಮಾಡ್ಬೋದಾಯ್ತು. ನಾವು ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.